ಖಾಸಗಿ ಸುದ್ದಿವಾಹಿನಿಯ ಮಾಧ್ಯಮದ ಸಂವಾದ ಕಾರ್ಯಕ್ರಮವೊಂದರಲ್ಲಿ ನಿರೂಪಕ ಅಜಿತ್ ಹನುಮಕ್ಕನವರ್ ಪ್ರವಾದಿ ಮಹಮ್ಮದ್ ರವರನ್ನ ಗುರಿಯಾಗಿಸಿ ನಿಂದನಾತ್ಮಕ ಹೇಳಿಕೆ ನೀಡಿರೋದು ವಿಶ್ವ ಸರ್ವ ಮುಸ್ಲಿಂ ಸಮುದಾಯದ ಧಾರ್ಮಿಕ ನಂಬಿಕೆಗೆ ಘಾಸಿಯಾಗಿದೆ ಅಂತ ದಕ್ಷಿಣ ಕನ್ನಡ ಜಿಲ್ಲಾ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಕೆ. ಅಶ್ರಫ್ ಹೇಳಿದ್ದಾರೆ. ನಗರದ ವುಡ್ಲ್ಯಾಂಡ್ ಹೋಟೆಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನೊಳಗೊಂಡು ರಾಜ್ಯದಾದ್ಯಂತ ಕಾನೂನಾತ್ಮಕ ಹೋರಾಟಗಳು, ಪ್ರತಿಭಟನೆಗಳು ನಡೆದಿವೆ. 800ಕ್ಕೂ ಅಧಿಕ ದೂರುಗಳು ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿವೆ. ಖಾಸಗಿ ನಿರೂಪಕನ ಹೇಳಿಕೆಯಿಂದ ಮುಸ್ಲಿಂ ಸಮುದಾಯದ ಧಾರ್ಮಿಕ ನಂಬಿಕೆಗೆ ಘಾಸಿಯಾಗಿದ್ದು, ಎಲ್ಲರೂ ಇದನ್ನ ಖಂಡಿಸುತ್ತೇವೆ. ಈ ನಿಟ್ಟಿನಲ್ಲಿ ಫೆಬ್ರವರಿ 8ರಂದು ಮಧ್ಯಾಹ್ನ 3ರಿಂದ ಸಂಜೆ 6:30ರವರೆಗೆ ಬೃಹತ್ ಖಂಡನಾ ಸಭೆಯನ್ನ ನಡೆಸಲಿದ್ದೇವೆ. ಖಂಡನಾ ಸಭೆಯನ್ನ ಉದ್ದೇಶಿಸಿ ಧಾರ್ಮಿಕ ವಿದ್ವಾಂಸರು, ಚಿಂತಕರು, ಧುರೀಣರು ಮಾತನಾಡಲಿದ್ದು ಮತ್ತು ಜನಪ್ರತಿನಿಧಿಗಳು ಕೂಡ ಭಾಗವಹಿಸಲಿದ್ದಾರೆ. ನಿರೂಪಕನ ವಿವಾದಾತ್ಮಕ ಹೇಳಿಕೆಯ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ನೀಡುವಲ್ಲಿ ಸರ್ಕಾರ ವಿಫಲವಾಗಿದೆ. ಈ ಖಂಡನಾ ಸಭೆಯು ಶಾಂತಿಯುತವಾಗಿ ನಡೆಯಲಿದೆ ಅಂತ ಅವರು ಹೇಳಿದರು.
ಯಾವ ಒಂದು ಕಾರ್ಯಕ್ರಮದಲ್ಲಿ, ಯಾವ ಒಂದು ವಿಷಯದಲ್ಲಿ ಅದರ ಚರ್ಚೆ ಮೂಲಕ ಅದನ್ನು ನಮ್ಮ ಪೈಗಂಬರನ್ನು ಎಳೆದಾಕಿಕೊಂಡು ಈ ರೀತಿ ಹೇಳಿದ್ದಕ್ಕೆ ನಾವೆಲ್ಲರೂ ಇಡೀ ಸರ್ವ ಮುಸ್ಲಿಂ ಸಹೋದರರು ಅದು ತೀವ್ರವಾಗಿ ನಮಗೆ ನೋವಾಗಿದೆ. ಅದರ ಪ್ರಕರಣದಲ್ಲಿ ನಾವು ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟ ಹಲವು ಕಡೆ ಪ್ರತಿಭಟನೆ ಆಗಿದೆ. ಆದ್ದರಿಂದ ನಾವು ಈಗ ಕೊನೆಯದಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ವತಿಯಿಂದ ನೆಹರು ಮೈದಾನದಲ್ಲಿ 8ನೇ ತಾರೀಕಿಗೆ ದೊಡ್ಡ ರೀತಿಯಲ್ಲಿ ಪ್ರಚಾರವಾಗಿ ನಾವು ಇದು ಖಂಡನೆ ಸಭೆ.